ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು GTTC ಅಡಿಯಲ್ಲಿರುವ MSDC ಅಂದರೆ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್, ಅಂದರೆ ಬಹು ಕೌಶಲ್ಯ ಅಭಿವೃದ್ಧಿ ಕೇಂದ್ರ. ಇದು ಪ್ರಸ್ತುತ Kalaburagi ವಿಶ್ವವಿದ್ಯಾಲಯ ಆವರಣದಲ್ಲಿದೆ. ಈ ಸಂಸ್ಥೆಯ ಕಾರ್ಯಚಟುವಟಿಕೆಗಳು ಮತ್ತು ಇಲ್ಲಿ ಸಿಗುವಂತಹ ಬೇರೆ ಬೇರೆ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳ ಕುರಿತಾಗಿ ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ನಿಮಗೆ ಮಾಹಿತಿಯನ್ನು ಒದಗಿಸಿಕೊಡ್ತೇವೆ. ಈ MSDC ಸೆಂಟರ್ನ ಕಾರ್ಯಚಟುವಟಿಕೆಗಳು ಮತ್ತು ಅದರ ಸಮಗ್ರ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ ರಾಜ್ಕುಮಾರ್ ಗಾರಲದಿನ್ನಿ ಅವರು. ಇವರು ವ್ಯವಸ್ಥಾಪಕರು, ಕೌಶಲ್ಯಾಭಿವೃದ್ಧಿ, GTTC Bengaluru. Sir, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ಇನ್ನೋರ್ವ ಅತಿಥಿಗಳು ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ, ಕಲಬುರಗಿಯ MSDC ಘಟಕದ ಮುಖ್ಯಸ್ಥರಾದ ಅನಿಲ್ ಕಾಂಬ್ಳೆ ಅವರು. ಸರ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ಸರ್.
ರಾಜ್ಕುಮಾರ್ ಸರ್, ಆರಂಭದಲ್ಲಿ ಹೇಳಿ, ಈ MSDC centre ಅಂದ್ರೆ ಏನು, ಇದರ ಉದ್ದೇಶ ಏನು ಸರ್, ಸ್ಥಾಪನೆ ಮಾಡೋ ಉದ್ದೇಶ ಏನು?
ರಾಜ್ಯ ಸರ್ಕಾರವು ಕಳೆದ ವರ್ಷ ಮೂರು ಬಹುಕೌಶಲ್ಯ ಕೇಂದ್ರಗಳನ್ನು ಸ್ಥಾಪನೆ ಮಾಡಲು ಅನುಮೋದನೆ ನೀಡಿದೆ. ಆ ಮೂರು ಕೇಂದ್ರಗಳು ಯಾವುದು ಅಂದರೆ Kalaburagi, ತದನಂತರ ತಲ್ಕಲ್ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ವರುಣ ಮೈಸೂರು ಜಿಲ್ಲೆಯಲ್ಲಿ. ಈ ಮೂರು ಕೇಂದ್ರಗಳಲ್ಲಿ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರನ್ನು ಸ್ಥಾಪಿಸಿ ಇಲ್ಲಿರೋಂಥ ವಿದ್ಯಾರ್ಥಿಗಳಿಗೆ, ಅಂದರೆ ವಿದ್ಯಾರ್ಥಿಗಳಂದರೆ ನಮ್ಮ ಸ್ಕೂಲ್ ಡ್ರಾಪ್ಔಟ್ಸಿಂದ ಹಿಡ್ಕೊಂಡು PUC, degree, engineering, ITI, diploma, PG ಹಲವಾರು ಸ್ಟೂಡೆಂಟ್ಸ್ಗೆ ವಿಭಿನ್ನ ತರಬೇತಿ ಕಾರ್ಯಕ್ರಮಗಳು. ಉದ್ದೇಶ ಏನಂದರೆ ಈ ವಿದ್ಯಾರ್ಥಿಗಳಿಗೆ ಎಂಪ್ಲಾಯಬಲ್ ಸ್ಕಿಲ್ಸನ್ನು ಹೆಚ್ಚಿಸಿ ಅವರಿಗೆ ಜಾಬ್ ಮಾರ್ಕೆಟ್ ರೆಡಿಗೆ ಅವ್ರನ್ನ ಸ್ಕಿಲ್ಫುಲ್ ಆಗಿ ಮಾಡೋದು ಇದರ ಉದ್ದೇಶ.
ಅನಿಲ್ ಸರ್, ಹೇಳಿ, ಈ MSDC centre ಕಲಬುರಗಿಯಲ್ಲಿ ಈ ಯಾವೆಲ್ಲ ಸ್ಕಿಲ್ ಪ್ರೋಗ್ರಾಮ್ಸ್ಗಳಿದೆ ಸರ್? ಅಂದರೆ ಈಗ ಸರ್ ಆಲ್ರೆಡಿ ಹೇಳಿದ್ರು ಯಾರೆಲ್ಲ ಇಲ್ಲಿ ಎನ್ರೋಲ್ ಆಗಬಹುದು ಅಂತ. ಈಗ ಸ್ಕೂಲ್ ಡ್ರಾಪ್ಔಟ್ಸ್ ಆಗಿರ್ಬೋದು, 10ನೇ ಪಾಸ್ ಆಗಿರೋರು ಆಗಿರ್ಬೋದು, ITI ಮಾಡೋದವ್ರು ಆಗಿರ್ಬೋದು, ಇವರೆಲ್ಲರಿಗೂ ಏನೆಲ್ಲ ಸ್ಕಿಲ್ ಕಾರ್ಯಕ್ರಮಗಳು MSDC ಸೆಂಟರ್ನಲ್ಲಿ ಲಭ್ಯ ಇದೆ ಸರ್?
ಸರ್, ಪ್ರಸ್ತುತ ನಮ್ಮ MSDC ಕೇಂದ್ರದಲ್ಲಿ ಟೋಟಲ್ 5 ಲ್ಯಾಬ್ ಸೆಟಪ್ ಆಗಿದೆ. ಮೊದಲನೇದು ಎಲೆಕ್ಟ್ರಿಕಲ್ ಲ್ಯಾಬ್ ಅಂತ ಬರುತ್ತೆ ಸರ್. ಅದರಲ್ಲಿ ಮತ್ತು ನಾವು 4 ಭಾಗಗಳಾಗಿ ಮಾಡಿದ್ದೀವಿ ಸರ್. ಒಂದು fundamentals of electrical and electronics ಅಂತಿದೆ, ಇನ್ನೊಂದು ಬಿಲ್ಡಿಂಗ್ ಎಲೆಕ್ಟ್ರಿಷಿಯನ್ ಆ್ಯಂಡ್ ಮಾಡ್ಯೂಲ್ ಅಂತಿದೆ, then industrial control basics ಅಂತಿದೆ, then advance instrumentation and control ಅಂತಿದೆ ಸರ್. ಇದು first lab. So second lab electronics ಮತ್ತು IoT courses ಅಂತ ಬರುತ್ತೆ ಸರ್. ಇದರಲ್ಲಿ ಕೂಡ 4 ನಾವು ಭಾಗಗಳಾಗಿ ಮಾಡಿದ್ದೀವಿ ಸರ್. ಸೊ ಅಂದರೆ ಫಸ್ಟ್ ಒನ್ ನೋಡಿ, ಫಂಡಮೆಂಟಲ್ಸ್ ಆಫ್ ಎಲೆಕ್ಟ್ರಾನಿಕ್ಸ್, ಇದು ಬೇಸಿಕ್ ಅಂತಿರುತ್ತೆ. ಎಲೆಕ್ಟ್ರಾನಿಕ್ಸ್ ಟೆಸ್ಟಿಂಗ್ ಇಂಜಿನಿಯರಿಂಗ್ ಅಂತಿರುತ್ತೆ, ಇದು ಅಡ್ವಾನ್ಸ್ ಅಂತ. ಎಂಬೆಡೆಡ್ ಪ್ರಾಡಕ್ಟ್ ಡಿಸೈನರ್ ಅಂತ, ಇದನ್ನು basic sir. Then embedded full stack IoT analyst ಅಂತ ಇರುತ್ತೆ ಸರ್. ಟೋಟಲ್ ಇದು ಎರಡನೇ ಲ್ಯಾಬು. ಸೊ ಮೂರನೇದು industrial automation and robotics courses ಅಂತ ಬರುತ್ತೆ. So basics of fluid control and advance diploma in hydraulic and ನ್ಯೂಮೆಟಿಕ್ ಸಿಸ್ಟಮ್ಸ್ ಅಂತ ಬರುತ್ತೆ. ತದನಂತರ ಇನ್ನೊಂದು ಫಂಡಮೆಂಟಲ್ಸ್ ಆಫ್ ಇಂಡಸ್ಟ್ರಿಯಲ್ ಆಟೋಮೇಷನ್ ಅಂತಿದೆ ಸರ್. ಸೊ ನಾಲ್ಕನೇ ಸರ್ IT skills lab ಅಂತ ಬರುತ್ತೆ ಸರ್. ಇದರಲ್ಲಿ ನಾಲ್ಕು ಭಾಗಗಳು. Number 1 cloud infrastructure foundations ಅಂತ ಬರುತ್ತೆ. ಇನ್ನೊಂದು ಸೆಕೆಂಡ್ ಒನ್ ಸೈಬರ್ ಸೆಕ್ಯೂರಿಟಿ ಅಂತ ಬರುತ್ತೆ. ಮೂರನೇದು ಸೇಲ್ಸ್ ಫೋರ್ಸ್ ಡೆವಲಪರ್ ಅಂತ ಬರುತ್ತೆ. ಸೊ ನಾಲ್ಕನೇದು ಡಾಟಾ ಅನಾಲಿಸಿಸ್ ಆ್ಯಂಡ್ ವಿಜುವಲೈಸೇಷನ್ ಅಂತ ಬರುತ್ತೆ ಸರ್. ಸೊ ಕೊನೆಯದಾಗಿ PFSI ಅಂತ ಇರುತ್ತೆ ಸರ್. ಅದು ಬ್ಯಾಂಕಿಂಗ್ ಫೈನಾನ್ಷಿಯಲ್ ಸರ್ವಿಸ್ ಇನ್ಶೂರೆನ್ಸ್ ಇದೆ ಸರ್. ಅದರಲ್ಲಿ ನಾಲ್ಕು ಭಾಗಗಳಾಗಿ ಮಾಡಿದ್ದೀವಿ ಸರ್ ನಾವು. ಫಸ್ಟ್ ಒನ್ ಅಕೌಂಟ್ಸ್ ಅಸಿಸ್ಟೆಂಟ್, ಎರಡನೇದು back office associate financial service ಅಂತ ಬರುತ್ತೆ. Then ಮೂರನೇದು ಕ್ರೆಡಿಟ್ ಪ್ರೊಸೆಸಿಂಗ್ ಆಫೀಸರ್ಸ್ ಅಂತ ಬರುತ್ತೆ. ನಾಲ್ಕನೇದು ರಿಟೇಲ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತ ಬರುತ್ತೆ ಸರ್.
ಸರ್, ಈ ಎಲ್ಲ ಕೋರ್ಸ್ಗಳಿಗೆ ನೀವು ಅರ್ಹತೆಯನ್ನು ಅಲ್ಲಿ ಸೂಚಿಸಿರ್ತೀರ.
ಎಸ್.
ಇದು ಯಾವಾಗಿಂದ ಆರಂಭ ಆಗ್ತಾ ಇದೆ ಮತ್ತು ಈಗ ಆಕಾಂಕ್ಷಿಗಳು ಇದನ್ನು ಎನ್ರೋಲ್ ಮಾಡಬೇಕಾದ್ರೆ ಯಾರನ್ನ ಭೇಟಿ ಮಾಡಬೇಕು ಮತ್ತು ಏನೆಲ್ಲ ದಾಖಲಾತಿಗಳನ್ನು ತರಬೇಕು ಸರ್?
ಇದೇ ತಿಂಗಳು 16ನೇ ತಾರೀಕಿಂದ ಕಾರ್ಯಕ್ರಮಗಳನ್ನು ಶುರು ಮಾಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಅನಿಲ್ ಕಾಂಬ್ಳೆ ಅಂತ ಸೆಂಟರ್ ಹೆಡ್ ಇದ್ದಾರೆ, ಸೊ ಅವ್ರನ್ನ ಭೇಟಿ ಆಗ್ಬೋದು.
ಹ್ಞೂ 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 ಹ್ಞೂ
ದಾಖಲಾತಿಗಳಂದರೆ ನೀವು SLC marks card, ನಿಮ್ಮ voter ID, PAN card, respective category ಇದ್ದರೆ ಕ್ಯಾಸ್ಟ್ ಸರ್ಟಿಫಿಕೇಟು, then ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್, ಅಲ್ಲಿಂದ ITI ಇದ್ದರೆ ITI, PUC ಇದ್ದರೆ PUC, diploma ಇದ್ದರೆ diploma, engineering, masters, graduation, respective documents ಮತ್ತು ಒಂದು 2 ಫೋಟೋಸ್ ಜೊತೆಗೆ ಅವರು ಬಂದರೆ ಅವ್ರಿಗೆ ರಿಜಿಸ್ಟ್ರೇಷನ್ ಎಲ್ಲ ಮಾಡಿ ಕೊಡ್ತೀವಿ ಅವರಿಗೆ ನಾವು.
ಹ್ಞೂ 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 ಒಂದು ಸರ್ತಿ ವಿಳಾಸ ಹೇಳ್ತೀರಾ ಸರ್, MSDC centre ಕಲಬುರಗಿಯಲ್ಲಿ ಎಲ್ಲಿದೆ ಅಂತ?
ಎಸ್ ಸರ್, ನೋಡಿ sir, MSDC Kalaburagi, Gulbarga university campus, applied electronics department ಅಂತ ಆ ಬಿಲ್ಡಿಂಗ್ನಲ್ಲಿ ಈಗ ಪ್ರಸ್ತುತ ನಾವು ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಸೊ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು ಸರ್ 9036599397. ಇನ್ನೊಂದಿದೆ 9738255123. ಇದು ನಂದು ನಂಬರ್ ಸರ್.
ಹ್ಞೂ
ಇಮೇಲ್ ಅಡ್ರೆಸ್ ಕೂಡ ಇದೆ, gttcmsdcklb@gmail.com ಅಂತ. ಇದ್ರ ಜೊತೆಗೆ ನಾವು ಒಂದು QR ಕೋಡ್ನು ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಡೈರೆಕ್ಟಾಗಿ ಅವರು ಸ್ಕ್ಯಾನ್ ಮಾಡಿ ಕೂಡ ಅಲ್ಲಿಂದ ಅವರು ಅಡ್ರೆಸ್ ಪಡೆದುಕೊಂಡು ನಮ್ಮ ಸೆಂಟ್ರಿಗೆ ಬಂದು ಅಡ್ಮಿಷನ್ ತೆಗೆದುಕೊಳ್ಬೋದು ಸರ್.
ಹ್ಞೂ ಸರ್, ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ಅವಧಿಯನ್ನು ಮೆನ್ಷನ್ ಮಾಡಿದ್ದೀರಿ ಮತ್ತು ಇದಕ್ಕೆಲ್ಲ ಫೀಸ್ ಎಷ್ಟಾಗುತ್ತೆ ಸರ್?
ಈ ಪ್ರಸ್ತುತ ಈ ಕೌಶಲ್ಯ ತರಬೇತಿಗಳು ಉಚಿತ.
ಹ್ಞೂ ಹ್ಞೂ
ಸರ್ಕಾರದ ಉದ್ದೇಶ ಏನಂದರೆ ನಮ್ಮಲ್ಲಿ ಇರೋಂಥ ಯುವ ಸಾಮರ್ಥ್ಯ ಅವ್ರನ್ನ ಕೌಶಲ್ಯವಾಗಿ ಎಂಪ್ಲಾಯಬಲ್ ಸ್ಕಿಲ್ಸ್ ಆಗಿ ಅವರಲ್ಲಿ ಉನ್ನತ ಕೌಶಲ್ಯವನ್ನು ಹೆಚ್ಚಿಸಿ ಮಾರ್ಕೆಟ್ಗೆ ಯಾವ ಥರ ಅನುಕೂಲವಾಗುತ್ತೆ, ಜಾಬ್ ಮಾರ್ಕೆಟಲ್ಲಿರೋಂಥ ಸ್ಕಿಲ್ಸ್ಗೆ ಅವ್ರನ್ನ ಅಲೈನ್ ಮಾಡಿ ಅವ್ರನ್ನ ಫ್ಯೂಚರ್ ಜಾಬ್ ರೆಡಿಗೆ ಮಾಡೋದು ಇದರ ಉದ್ದೇಶ.
ಹ್ಞೂ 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 ಹ್ಞೂ
ಅದರಲ್ಲಿ ಏನಾಗುತ್ತೆ, ಬೇಸಿಕ್ಕು, ಇಂಟರ್ಮೀಡಿಯೇಟ್, ಅಡ್ವಾನ್ಸ್ ಲೆವೆಲ್ ಅಂತ ಬರುತ್ತೆ.
ಓಕೆ.
ಸೊ ವಿದ್ಯಾರ್ಥಿ ಒಂದು ಕೋರ್ಸಿಗೆ ಸೇರಿಕೊಂಡ್ರೆ, ಟೆಕ್ನಿಕಲ್ ಕೋರ್ಸಸ್ ಸೇರಿಕೊಂಡ್ರೆ, even background of technical education ಇರದೇ ಇದ್ದರೂ ಕೂಡ ಬೇಸಿಕ್ ಕೋರ್ಸ್ ಸೇರಿಕೊಂಡು ಇಂಟರ್ಮೀಡಿಯೇಟ್ ಲೆವೆಲ್ವರೆಗೂ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಅಡ್ವಾನ್ಸ್ ಲೆವೆಲ್ವರೆಗೂ ಹೋಗ್ಬೋದು. ಅಂದರೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಒಂದು ಹುಡುಗ ಎಲೆಕ್ಟ್ರಿಕಲ್ ಸ್ಕಿಲ್ಸ್ ಏನೂ ಗೊತ್ತಿಲ್ಲ ಅಂದರೂ ಕೂಡ ಎಲೆಕ್ಟ್ರಿಕಲ್ ಟೆಕ್ನಾಲಜಿ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡಾಗ ಅವರು ಬೇಸಿಕ್ ಎಲೆಕ್ಟ್ರಿಕಲ್ ಸ್ಕಿಲ್ಸ್ ಇಂದ ಹಿಡ್ಕೊಂಡು ಅಡ್ವಾನ್ಸ್ ಲೆವೆಲ್ ಆಗಿ home automation, building automation, industrial control ಆ ಲೆವೆಲ್ಗೆ ಅವರಿಗೆ ತಯಾರಿ ಮಾಡೋಕ್ಕೆ ಇದರಲ್ಲಿ ವಿಶೇಷತೆ ಏನಂದರೆ ಇಂಡಸ್ಟ್ರಿ ಎಕ್ಸ್ಪರ್ಟ್ಸೇ ಈ ತರಬೇತಿಯನ್ನು ಅವರೇ ನಡೆಸ್ಕೊಡ್ತಾರೆ.
ಸರ್, ಯಾವೆಲ್ಲ ಇಂಡಸ್ಟ್ರಿ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂಡಿದ್ದೀರಾ ಸರ್ ಈಗ?
ಈಗ ನಾವು ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಿಕಲ್ ಟೆಕ್ನಾಲಜಿಗೆ ಸ್ನೈಡರ್ ಎಲೆಕ್ಟ್ರಿಕ್ ಅಂತಿದೆ, France company. Then hydraulics, pneumatics and automation ಅಂತ ಡೊಮೇನಿಗೆ ಬಂದಾಗ ಫೆಸ್ಟೋ ಅಂತ ಜರ್ಮನಿ ಕಂಪನಿ ಜೊತೆಗೆ ಮಾಡ್ಕೊಂಡಿದ್ವಿ. ರೋಬೋಟಿಕ್ಸ್ ಆ್ಯಂಡ್ ಇಂಡಸ್ಟ್ರಿಯಲ್ ಆಟೋಮೇಷನ್ ಅಂತ ಬಂದಾಗ ABB ಅಂತ ಸಂಸ್ಥೆ ಇದೆ. ಅವರು ರೋಬೋಟಿಕ್ಸ್ ಮತ್ತು ಇಂಡಸ್ಟ್ರಿಯಲ್ ಆಟೋಮೇಷನ್ ಮತ್ತು ಪವರ್ ಸೆಕ್ಟರಲ್ಲಿ they are one of the best in the market. ABB ಅವ್ರ ಜೊತೆಗಿದ್ದೀವಿ. ಅದೇ ಥರ ಎಲೆಕ್ಟ್ರಾನಿಕ್ಸ್ಗೆ ಬಂದಾಗ ಎಂತು ಟೆಕ್ನಾಲಜಿ ಅಂತ ಒಂದಿದೆ. ಅವರು ಎಲೆಕ್ಟ್ರಾನಿಕ್ಸ್ ಮತ್ತು IoT ಮತ್ತು ESDMಗೆ ಕೆಲವೊಂದು ಮ್ಯಾನುಫ್ಯಾಕ್ಚರಿಂಗ್ ಮಷೀನ್ಸ್ ಏನಿದೆ ಪ್ರೊಡಕ್ಷನ್ ಮಾಡೋಕೆ, ಆ ಥರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಜೊತೆಗೆ IoT components, sensors plus IoT kits. So ಈ ಫೀಲ್ಡಲ್ಲಿ ಅವರು ಆಲ್ರೆಡಿ ಎಕ್ಸ್ಪರ್ಟೈಸ್ ಇದೆ ಅವ್ರದ್ದು. ಸೊ ಎಲೆಕ್ಟ್ರಾನಿಕ್ಸ್ ಅವ್ರ ಜೊತೆಗೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ IT ರಿಲೇಟೆಡಲ್ಲಿ ಏನಾಗುತ್ತೆ, ಎಥನಸ್ ಅಂತ ಒಂದು ಕಂಪನಿ ಇದೆ ಅವ್ರ ಜೊತೆ, ಮತ್ತು ITI, Intel, IBM ಅವ್ರ ಜೊತೆನೂ ನಮ್ಮ ಅಸೋಸಿಯೇಷನ್ ಇದೆ. ಸೊ ITಗೆ ಮತ್ತು ಬ್ಯಾಂಕಿಂಗ್ ಸೆಕ್ಟರ್ಗೆ ಇಂಟೆಲ್, IBM, ಎಥನಸ್ ಇವರು ಮೂರು ಜನ ಇಂಡಸ್ಟ್ರಿ ಪಾರ್ಟ್ನರ್ಸ್ ಇದ್ದಾರೆ.
ಓಕೆ ಸರ್. ಕಾಂಬ್ಳೆ ಸರ್ ಹೇಳಿ, ಈಗ ಈ ಕಾರ್ಯಕ್ರಮದ ಹೈಲೈಟ್ಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಅಂದರೆ ಈಗ ವಿದ್ಯಾರ್ಥಿಗಳು ಎನ್ರೋಲ್ ಆದರು ಅಂದರೆ ಅವರಿಗೆ ಏನೆಲ್ಲ ಸ್ಕಿಲ್ಗಳ ಅಲ್ಲಿ ಅಕ್ವೈರ್ ಮಾಡಬಹುದು ಮತ್ತು ಜಾಬ್ ಅಪಾರ್ಚುನಿಟೀಸ್ ಯಾವ ರೀತಿ ಅವರಿಗೆ ಸಿಗಬಹುದು ಅಂತ.
ಸರ್ ನೋಡಿ, ಫಸ್ಟ್ ಪಾಯಿಂಟು ಈ MSDCನಲ್ಲಿ ಟ್ರೈನಿಂಗ್ ಕೊಡೋರು ಇಂಡಸ್ಟ್ರಿ ಎಕ್ಸ್ಪರ್ಟ್ ಇರ್ತಾರೆ ಸರ್. ಇಲ್ಲಿ ಫಸ್ಟ್ ಪಾಯಿಂಟು ಇಂಡಸ್ಟ್ರಿ ಎಕ್ಸ್ಪರ್ಟ್ದಿಂದ ನಾವು ಟ್ರೈನಿಂಗ್ ಕೊಡ್ತೀವಿ. ಸೆಕೆಂಡ್ ಪಾಯಿಂಟು, ಇಲ್ಲಿ ಸ್ಟೂಡೆಂಟು ಅವರಿಗೆ ಸರ್ಟಿಫಿಕೇಟ್ ಜಾಯಿಂಟಾಗಿ ಸಿಗುತ್ತೆ ಸರ್. ಇಲ್ಲಿ ಪಡೆದಂಥ ಟ್ರೈನಿಂಗ್ ಇರ್ತಾರಲ್ಲ ಸರ್, ಅವರಿಗೆ GTTC ಮತ್ತು ಇಂಡಸ್ಟ್ರಿ ಪಾರ್ಟ್ನರ್ ಇರ್ತಾರಲ್ಲ ಸರ್, ಅವ್ರ ಕಡೆಯಿಂದ ಸಿಗುತ್ತೆ ಸರ್. ಇದೊಂದು ಭಾಳ advantage sir. So hands on training ಕೊಡ್ತೀವಿ ಸರ್ ನಾವು ಅವರಿಗೆ, ಡೈರೆಕ್ಟಾಗಿ ಅವರಿಗೆ.
ಜಾಸ್ತಿ ಪ್ರಾಕ್ಟಿಕಲ್ ನಾಲೆಜನ್ನು ಕೊಡ್ತೀರಾ?
Yes sir. Then state of art of the infrastructure sir. ಅಂದರೆ ಮಾಡರ್ನ್ ಲ್ಯಾಬ್ಸ್ಗಳೆಲ್ಲ ಇಲ್ಲಿ ಸೆಟಪ್ ಇದೆ, ಮತ್ತು ಲೇಟೆಸ್ಟ್ ಟೂಲ್ಸ್ ಆ್ಯಂಡ್ ಟೆಕ್ನಾಲಜಿ ಇದೆ. ಸೊ ಅಂತ ಇದು ಟ್ರೈನಿಂಗ್ ನಾವು ಇಲ್ಲಿ ಪ್ರೊವೈಡ್ ಮಾಡ್ತೀವಿ.
ಸರ್, ಈ ಸ್ಕಿಲ್ ಪಡ್ಕೊಂಡ ನಂತರ, ಎನ್ರೋಲ್ ಮಾಡಿದ ನಂತರ, ಕೋರ್ಸ್ ಕಂಪ್ಲೀಟ್ ಮಾಡಿದ ನಂತರ ಕ್ಯಾಂಡಿಡೇಟ್ಗೆ ನೀವೇ ಏನಾದರೂ ಈ ಕ್ಯಾಂಪಸ್ ಇಂಟರ್ವ್ಯೂ ಕಂಡಕ್ಟ್ ಮಾಡೋದಾಗ್ಲಿ ಆ ಥರದ್ದು ಏನಾದರೂ ಮಾಡ್ತೀರಾ?
ಒಳ್ಳೆ ಪ್ರಶ್ನೆ ಕೇಳಿದ್ರೆ. ಇದ್ರದ್ದು ನಾವು ಈಗ ಆಲ್ರೆಡಿ ನಿಮಗೆ ಹೇಳಿದಾಗೆ ಇಂಡಸ್ಟ್ರಿ ಸಹಭಾಗಿತ್ವದೊಂದಿಗೆ ಈ ತರಬೇತಿ ಕಾರ್ಯಕ್ರಮ ನಡೆಸುವ ಉದ್ದೇಶ ಏನಂದರೆ, ಕೈಗಾರಿಕೆಗಳಲ್ಲಿ ಬೇಡಿಕೆ ಇರೋಂಥ ಜಾಬ್ ರೋಲ್ಸ್ ಪ್ರಕಾರ ಪಠ್ಯಕ್ರಮವನ್ನು ತಯಾರಿಸಿ ಅದಕ್ಕೆ ಬೇಕಾದಂಥ skill set, content, training pedagogy, methodology ಎಲ್ಲ ಇಂಡಸ್ಟ್ರಿನವರೇ ಅದನ್ನು ಹ್ಯಾಂಡ್ ಓವರ್ ಮಾಡಿ ಅದನ್ನು ಟ್ರೈನಿಂಗ್ ಮಾಡ್ತಾರೆ. ಇಂಡಸ್ಟ್ರಿನವರೇ ಮೂಲತಃ ಯಾಕೆ ನಾವು ಟೈಅಪ್ ಮಾಡ್ಕೊಂಡಿದ್ದೆ ಅಂದರೆ, ಅವ್ರಿಗೆ ಈಗ for example electrical Schneider Electric ಅಂತ ಒಂದು ಕಂಪನಿ ಇದೆ, ABB ಅಂತ ಕಂಪನಿ ಇದೆ. ಅವ್ರಿಗೆ ಸಾವಿರಾರು ಕ್ಲೈಂಟ್ಸ್ ಇದ್ದಾರೆ ಇಂಡಿಯಾದಲ್ಲಿ. ನಮ್ಮ ಕರ್ನಾಟಕದಲ್ಲಿ 200ಕ್ಕೂ ಹೆಚ್ಚು ಕ್ಲೈಂಟ್ಸ್ ಇದ್ದಾರೆ. ಸೊ ಈ ಇಂಡಸ್ಟ್ರಿ ಜೊತೆಗೆ ನಾವು ಟ್ರೈನಿಂಗ್ ಮಾಡೋದ್ರಿಂದ ಇಂಡಸ್ಟ್ರಿಗೆ ರಿಕ್ವೈರ್ಮೆಂಟ್ ಇರೋಂಥ ಮ್ಯಾನ್ ಪವರ್ ಏನಿದೆ, ಅದಕ್ಕೆ ಬೇಕಾದಂಥ ಸ್ಕಿಲ್ಸ್ನ ಈ ಲ್ಯಾಬಲ್ಲಿ ನಾವು ಅವ್ರಿಗೆ ಟ್ರೈನ್ ಮಾಡ್ತೀವಿ. ಮತ್ತು ಇಂಡಸ್ಟ್ರಿನ ಕನೆಕ್ಟ್ ಮಾಡೋದು, ಆಮೇಲೆ ಕ್ಯಾಂಪಸ್ ಡ್ರೈವ್ ಮಾಡೋದು, ಪ್ಲೇಸ್ಮೆಂಟ್ ಶೆಡ್ಯೂಲ್ ಮಾಡೋದು, ಪ್ಲೇಸ್ಮೆಂಟ್ ಆರ್ಗನೈಸ್ ಮಾಡೋದು, ಇದು GTDC ಮತ್ತು ಇಂಡಸ್ಟ್ರಿ ಒಟ್ಟಿಗೆ ಸೇರಿಕೊಂಡು ಈ ಇವೆಂಟ್ನ ಆರ್ಗನೈಸ್ ಮಾಡೋದು.
ಓಕೆ ಓಕೆ ಸರ್, ಈಗ ಸ್ಕೂಲ್ ಡ್ರಾಪ್ಔಟ್ಸ್ಗಳಿಗೂ ಕೆಲವೊಂದು ಕೋರ್ಸ್ಗಳಿದೆ ಅಂತ ತಾವು ಉಲ್ಲೇಖ ಮಾಡಿದ್ರಿ. ಈಗ ಸ್ಕೂಲ್ ಡ್ರಾಪ್ಔಟ್ಸ್ಗಳ ಕೋರ್ಸ್ ತಗೊಂಡು ಎನ್ರೋಲ್ ಮಾಡಿ ಕೋರ್ಸ್ ಕಂಪ್ಲೀಟ್ ಮಾಡಿದ ನಂತರ ನೀವು ಹೇಳಿದಾಗೆ ಒಂದು ಜಾಬ್ ಕೂಡ ಪಡ್ಕೊಂಡ್ರು. ಈಗ ಸಾಮಾನ್ಯವಾಗಿ ಏನಿರುತ್ತೆ, ನಾವು ಫಾರ್ಮಲ್ ಸ್ಕೂಲಿಂಗ್ ಕಂಪ್ಲೀಟ್ ಮಾಡಿ ಡಿಗ್ರಿ ಮುಗಿಸಿ ಪೋಸ್ಟ್ ಗ್ರಾಜುಯೇಷನ್ ಮುಗಿಸಿ ಇದೆಲ್ಲ ಮಾಡಿದ್ರೆ ನಮ್ಗೆ ಜಾಬ್ ಸೆಕ್ಯೂರಿಟಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಜಾಬ್ ಸೆಕ್ಯೂರಿಟಿ ಬಗ್ಗೆ ಕೆಲವೊಂದು ಅನುಮಾನಗಳು ಬಂದರೆ ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಈಗ
ಈಗ ಕೆಲಸಕ್ಕೆ ಸೇರ್ಕೊಳ್ತಾರೆ ಯಾವುದೋ ಇಂಡಸ್ಟ್ರಿಗೆ, ನಂತರ ಸ್ವಲ್ಪ ದಿವಸ ಆದಮೇಲೆ ನಮಗೆ ಈ ಅಪ್ಸ್ಕಿಲ್ಲಿಂಗ್ ಎಲ್ಲ ಕಾರ್ಯಕ್ರಮಗಳ ಲಭ್ಯತೆ ಇದೆಯಾ? ಜಾಬ್ ಸೆಕ್ಯೂರಿಟಿ ಯಾವ ರೀತಿ ಇರುತ್ತೆ ಸರ್?
ಇದೆ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ವಿದ್ಯಾರ್ಥಿ SLCನಲ್ಲಿ ಯಾವುದೋ ಕಾರಣದಿಂದ ಡ್ರಾಪ್ಔಟ್ ಆಗಿದ್ದಾರೆ. ಅವರಿಗೆ ಫಾರ್ ಎಕ್ಸಾಂಪಲ್ ಆ ವಿದ್ಯಾರ್ಥಿ ಎಲೆಕ್ಟ್ರಿಕಲ್ ಲ್ಯಾಬ್ಗೆ ಸೇರ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಆ ವಿದ್ಯಾರ್ಥಿ ಡೊಮೆಸ್ಟಿಕ್ ವೈರಿಂಗನ್ನು ಕಲಿತಾನೆ, ಡೊಮೆಸ್ಟಿಕ್ ವೈರಿಂಗನ್ನು ಕಲಿತಾನೆ.
ಹ್ಞೂ ಹ್ಞೂ
ಅದರ ನಂತರ ಇಂಡಸ್ಟ್ರಿಯಲ್ ವೈರಿಂಗ್ ಅಂತ ಕಲಿತಾನೆ, ಜಸ್ಟ್ ಕಾಮನ್ ಲೇಮ್ಯಾನ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ.
ಹ್ಞೂ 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 ಹ್ಞೂ
ಸೊ ಆವಾಗ ಏನಾಗುತ್ತೆ, ಈ ವಿದ್ಯಾರ್ಥಿಗೆ ಎಲೆಕ್ಟ್ರಿಕ್ ವೈರಿಂಗ್ ಬಗ್ಗೆ, ಎಲೆಕ್ಟ್ರಿಕಲ್ ಕಾಂಪೊನೆಂಟ್ಸ್ ಬಗ್ಗೆ, ಎಲೆಕ್ಟ್ರಿಕಲ್ ಕಾಂಪೊನೆಂಟ್ಸ್ ಅಪ್ಲಿಕೇಶನ್ ಬಗ್ಗೆ ಇದೆಲ್ಲ ಮಾಹಿತಿ ಇರುತ್ತೆ. ಪ್ಲಸ್ ಅದ್ರ ಮೇಲೆ ಅವರೇ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡಿರ್ತಾರೆ. ಈಗ ಆಲ್ರೆಡಿ ಕಾಂಬ್ಳೆ ಅವರು ಹೇಳ್ದಂಗೆ ಇದು highly practical focused training programs ಇರೋದ್ರಿಂದ ಅವರು ಅದನ್ನು ಅವರ ಸ್ಕಿಲ್ಸನ್ನು ಪಡ್ಕೊಂಡಿರ್ತಾರೆ. ಆ ಸ್ಕಿಲ್ಸು ಜಾಬ್ ರೆಡಿ, ಅಂದರೆ ಇಂಡಸ್ಟ್ರಿಗೆ ಬೇಕಾಗಿರೋಂಥ ಸ್ಕಿಲ್ಸೇ ಪಡೆದುಕೊಂಡಿರ್ತಾರೆ. ಸೊ ಅಲ್ಲಿ ಏನಾಗುತ್ತೆ, ನಾವು ಈ ಜಾಯಿಂಟ್ ಸರ್ಟಿಫಿಕೇಷನ್ ಕೊಡೋದ್ರಿಂದ, GTDC logo ಮತ್ತು ಇಂಡಸ್ಟ್ರಿ ಲೋಗೋ ಸರ್ಟಿಫಿಕೇಟ್ ಕೊಡೋದ್ರಿಂದ ಅವರು ಕ್ವಾಲಿಫಿಕೇಷನ್ಗಿಂತ ಜಾಸ್ತಿ ಇಂಡಸ್ಟ್ರಿ ಏನು ಸ್ಕಿಲ್ ಅಕ್ವೈರ್ ಮಾಡಿದ್ದಾನೆ ಮತ್ತು ಆ ಸ್ಕಿಲ್ನ ಯಾರ ಕಡೆಯಿಂದ ಪಡೆದಿದ್ದಾರೆ ಅದು ಮುಖ್ಯ ಪಾತ್ರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ಅವರಿಗೆ ಎಂಪ್ಲಾಯಬಿಲಿಟಿ 100% ಆಗುತ್ತೆ. ಅದರ ಜೊತೆಗೆ ಮತ್ತೆ ಅವ್ರ ಅಪ್ಸ್ಕಿಲ್ಲಿಂಗಿಗೆ ಪುನಃ ನಮ್ಮ ಹತ್ರನೇ ಬರ್ಬೋದು. ಈಗ ಅವರು ಒಂದು ವರ್ಷ ಎಲ್ಲೋ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನಮ್ಮ ಉದ್ದೇಶ ಈ ಸ್ಕಿಲ್ ಲ್ಯಾಬ್ಸಲ್ಲಿ ಯಾರ್ಯಾರು ಜಾಯ್ನ್ ಆಗ್ತಾರೆ ಅವರು ಆದಷ್ಟು ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಎಲೆಕ್ಟ್ರಿಕಲ್ ಬಂದರೆ ಅವರೇ ಸರ್ವಿಸಸ್ ಕೊಡೋ ಥರ.
ಇಂಡಿಪೆಂಡೆಂಟಾಗಿ, ಹೌದು. ಹ್ಞೂ ಹ್ಞೂ
ಈಗ ಅವರು ಫಾರ್ ಎಕ್ಸಾಂಪಲ್ ಬೇಸಿಕ್ ಎಲೆಕ್ಟ್ರಿಕಲ್ ಅಷ್ಟೇ ಕಲ್ತರು, ವೈರಿಂಗ್ ಅಷ್ಟೇ ಕಲ್ತರು, ನೆಕ್ಸ್ಟ್ ಬಿಲ್ಡಿಂಗ್ ಆಟೋಮೇಷನ್ ಮಾಡಬೇಕು, ಸ್ವಲ್ಪ ಕೆಲಸ ಮಾಡಿ ಮತ್ತೆ ಪುನಃ ವಾಪಸ್ ಬರ್ಬೋದು ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಮತ್ತೆ building automation, home automation, latest electronics component, IoT components ಅದನ್ನೆಲ್ಲ ಇಂಟಿಗ್ರೇಟ್ ಮಾಡೋದು ಯಾವ ಥರ, ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಹತ್ರ ಹೋದಾಗ ಅದನ್ನು ಇನ್ಸ್ಟಾಲೇಷನ್ ಪೀರಿಯಡಿಂದ ಫೈನಲ್ವರೆಗೂ ಯಾವ ಥರ ಕೆಲಸ ಮಾಡಬೇಕು, ಆ ಥರ upskilling, multi exit multi entry option ಇರುತ್ತೆ.
ಹ್ಞೂ ಹ್ಞೂ Okay sir, okay sir. ಈಗ ಈ ಹುಡುಗರನ್ನ ಯಾವ ರೀತಿ ಅಸೆಸ್ ಮಾಡ್ತೀರಾ ಸರ್? ಈಗ ಒಂದು ತಿಂಗಳ ಕೋರ್ಸ್ ಅಂತ ಬೇಸಿಕ್ ಇದೆ ಎಲೆಕ್ಟ್ರಿಕಲ್ ಲ್ಯಾಬಲ್ಲಿ ಮೊದಲನೇ ಕೋರ್ಸು, ಇದು ನಾವು ಒಂದು ತಿಂಗಳಲ್ಲಿ ಅಂತ ತಾವು ಇಲ್ಲಿ ಮೆನ್ಷನ್ ಮಾಡಿದ್ದೀರಾ. ಈ ಒಂದು ತಿಂಗಳಲ್ಲಿ ಹುಡುಗರಿಗೆ ಪರ್ಫೆಕ್ಟ್ ನಾಲೆಜ್ ಬರುತ್ತೆ ಅಥವಾ ಕೆಲವೊಬ್ಬರು ಅಷ್ಟು ಕಂಪಿಟೆಂಟ್ ಇರಲ್ಲ, ಅವ್ರನ್ನ ಹೇಗೆ ಅದನ್ನು ಕೋರ್ಸ್ ಡ್ಯೂರೇಷನ್ ಎಕ್ಸ್ಟೆಂಡ್ ಮಾಡೋದು, ಆ ಥರದ್ದೇನೋ ಪಾಸಿಬಿಲಿಟಿ ಇದೆಯಾ?
ಇಲ್ಲಿ ನಾವು ಇಂಡಸ್ಟ್ರಿ ಪಾಯಿಂಟ್ ಆಫ್ ವ್ಯೂ ಹೇಳೋದಾದರೆ, ಇಂಡಸ್ಟ್ರಿ ಪಾಯಿಂಟ್ ಆಫ್ ವ್ಯೂನಲ್ಲಿ ಎಜುಕೇಷನು ಅಕಾಡೆಮಿಕ್ಕಿಂತ ಇಂಡಸ್ಟ್ರಿಗೆ what you know is not important to industry, how you do is more important to the industry.
ಹ್ಞೂ ಹ್ಞೂ
So ನಾವು ನೋಯಿಂಗ್ ಇಂದ ಡೂಯಿಂಗ್ ಲೆವೆಲ್ಗೆ ಬರ್ತೀವಿ. ಅವ್ರಿಗೆ ಮೊದಲನೇ ದಿನದಿಂದನೇ ಅವರಿಗೆ ನಾವು ಥಿಯರಿಗಿಂತ ಜಾಸ್ತಿ ಪ್ರಾಕ್ಟಿಕಲ್ಸ್ ಹೇಳ್ಕೊಟ್ಟಿರ್ತೀವಿ. ಅವ್ರಿಗೆ ಥಿಯರಿ ಅಂದ್ರೆ ಏನು, ಒಂದು ಕಾಂಪೊನೆಂಟ್ ಕೊಟ್ಟಾಗ ಇದು ಕೇಬಲ್ ಈ ತರ 6 ಕೋರ್ ಕೇಬಲ್ ಇರುತ್ತೆ, 10 ಕೋರ್ ಕೇಬಲ್ ಇರುತ್ತೆ, ಸಿಂಗಲ್ ಫೇಸ್ ಅಂದ್ರೆ ಏನು, 3 ಫೇಸ್ ಅಂದ್ರೆ ಏನು, ಸ್ವಿಚ್ ಗೇರ್ ಅಂದ್ರೆ ಏನು, ಬಟನ್ಸ್ ಅಂದ್ರೆ ಏನು, ಸ್ಟಾರ್ಟರ್ ಅಂದ್ರೆ ಏನು, ಮೋಟರ್ ಅಂದ್ರೆ ಏನು, ಈ ತರ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಅದನ್ನ ಥಿಯರಿನ ಪ್ರಾಕ್ಟಿಕಲ್ ಅಲ್ಲಿ ಇನ್ಬಿಲ್ಟ್ ಮಾಡಿಕೊಂಡು ಅವ್ರಿಗೆ ಹೇಳ್ತಾ ಹೋಗ್ತೀವಿ. ಹಾಗಾಗ್ಬಿಟ್ಟು ಅವ್ರಿಗೆ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಏನೇ ಇದ್ರೂ ಕೂಡ ಅವ್ರಿಗೆ ಪ್ರಾಕ್ಟಿಕಲ್ ಪಾಯಿಂಟ್ ಆಫ್ ವ್ಯೂ ನಾವು ಟೀಚಿಂಗ್ ಮೆಥಡಾಲಜಿನಲ್ಲಿ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ ಅವರು ಆ ಸ್ಕಿಲ್ನ ಆಟೋಮೆಟಿಕ್ ಆಗಿ ಒಂದು ತಿಂಗಳಲ್ಲಿ ಆ ಬೇಸಿಕ್ಸ್ ಏನು ಬೇಕು ಅವರಿಗೆ, ಒಂದು ತಿಂಗಳಲ್ಲಿ ಆ ಲ್ಯಾಬ್ಗೆ ಬೇಕಾದಂಥ ಎನ್ವಿರಾನ್ಮೆಂಟ್ಗೆ ಅನುಗುಣವಾದಂಥ ಏನು ಸ್ಕಿಲ್ಸ್ ಇದೆ ಅದನ್ನ ಪ್ರಾಕ್ಟಿಕಲ್ ಮೆಥಡಲ್ಲೇ ಅವರು ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಹೋಗ್ತಾರೆ. ಮೊದಲನೇ ವಾರ ಈ ಥರ, ಎರಡನೇ ವಾರ ಈ ಥರ, ಮೂರನೇ ವಾರ ಈ ಥರ. ಸೊ ನಾಲ್ಕನೇ ವಾರದಲ್ಲಿ ಅಟ್ಲೀಸ್ಟ್ ಆ ಎಲೆಕ್ಟ್ರಿಕಲ್ ಲ್ಯಾಬಲ್ಲಿ ಏನೆಲ್ಲ ಮಾಡ್ಬೋದು, ಅದೇ ಥರ ಅವ್ರು ಮನೆಗೆ ಹೋದ್ಮೇಲೆ ಇಲ್ಲಿ ಕಲ್ತಂಥದ್ದು ಏನೇನು ಮನೇಲಿ ಇದೆ, ಅಥವಾ ಎಲ್ಲೋ ಬೇರೆ ಕಡೆ ಎಲ್ಲೋ ಹೋದಾಗ ಈ ಸ್ವಿಚ್ ಈ ಥರ ಇದೆ, ಫ್ಯಾನ್ ಈ ಥರ ಇದೆ, ಕೇಬಲ್ ಈ ಥರ ಹೋಗಿದೆ, ಕೇಸಿಂಗ್ ಕ್ಯಾಪಿಂಗ್ ಈ ಥರ ಇದೆ, ಸಿಂಗಲ್ ಫೇಸ್ ಕನೆಕ್ಷನ್ ಈ ಥರ ಇರುತ್ತೆ, 3 ಫೇಸ್ ಕನೆಕ್ಷನ್ ಈ ಥರ ಇರುತ್ತೆ, ಆಮೇಲೆ ಕೋ ರಿಲೇಟ್ ಮಾಡ್ಕೊಂಡು ಹೋಗ್ತಾರೆ. ಅವಾಗೇನಾಗುತ್ತೆ, ಅವರೆಲ್ಲ ಆ ಸ್ಕಿಲ್ ಜೊತೆಗೆ ಇಂಟರ್ನಲ್ಲಿ ಕಾಂಪಿಟೇಷನ್ ಬಿಲ್ಡ್ ಆಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ.
ಸರ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮುಖ್ಯವಾಗಿ ಸ್ಕೂಲ್ ಡ್ರಾಪ್ಔಟ್ಸ್ ಅಂದ್ರೆ ಅವರು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಾಗಿರ್ತಾರೆ. ಈ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಈ ಲ್ಯಾಂಗ್ವೇಜ್ ಬ್ಯಾರಿಯರ್ ಏನಾದರೂ ಪ್ರಾಬ್ಲಮ್ ಆಗೋದಾ ನಿಮ್ಮ ಸ್ಕಿಲ್ ಪ್ರೋಗ್ರಾಮ್?
ಒಂದು ಲ್ಯಾಂಗ್ವೇಜ್ ಬ್ಯಾರಿಯರ್ ಕಲಿಯೋಕೆ ಏನು ಪ್ರಾಬ್ಲಮ್ ಇಲ್ಲ. ಕಲಿಯೋಕೆ ಏನಂದ್ರೆ ನಾವು ಕನ್ನಡ ಮತ್ತು ಇಂಗ್ಲಿಷ್ ಎರಡು ಮಾಧ್ಯಮದಲ್ಲಿ ಇಲ್ಲಿ ಕಾಂಪೊನೆಂಟ್ ಬೇಸ್ಡ್ ಲರ್ನಿಂಗ್ ಇರೋದ್ರಿಂದ, ಸ್ಕಿಲ್ ಬೇಸ್ಡ್ ಲರ್ನಿಂಗ್ ಇರೋದ್ರಿಂದ, ಅಪ್ಲಿಕೇಶನ್ ಬೇಸ್ಡ್ ಲರ್ನಿಂಗ್ ಇರೋದ್ರಿಂದ ಅಲ್ಲಿ ಏನಾಗುತ್ತೆ, ನೇರವಾಗಿ ಕಾಂಪೊನೆಂಟ್ಸ್ ನ ಐಡೆಂಟಿಫೈ ಮಾಡಿ ಕಾಂಪೊನೆಂಟ್ಸ್ ನ ಎಲ್ಲಿ ಪ್ಲೇಸ್ ಮಾಡೋದು, ಕಾಂಪೊನೆಂಟ್ಸ್ ಲೊಕೇಶನ್ ಏನು, ಕಾಂಪೊನೆಂಟ್ಸ್ ಸಿಸ್ಟಮೆಟಿಕ್ ಯಾವ ತರ ಫಿಕ್ಸ್ ಮಾಡಬೇಕು ಅನ್ನೋದು ಕಲಿಕೆ ಜೊತೆ ಹೋಗುತ್ತೆ. ತಾವು ಕೇಳಿರೋದು ಒಂದು ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಒಂದೇ ಅಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೆ ಈ communication skill there is a gap ಅಂತ ಎಲ್ಲರಿಗೂ ಗೊತ್ತಿದೆ. ಎಲ್ಲ ರಿಪೋರ್ಟ್ಸ್ ಅಲ್ಲೂ ಅದು ಬಹಳ ನಿಖರವಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗಿದೆ, ಈ MSDC ಇನ್ನೊಂದು ವೆರಿ ಯೂನಿಕ್ ಅಡ್ವಾಂಟೇಜ್ ಏನಂದ್ರೆ, here the soft skills is built in the component of curriculum itself. ಅಂದ್ರೆ ಅವ್ರ ಟೆಕ್ನಿಕಲ್ ಸ್ಕಿಲ್ಸ್ ಏನು ಒಂದ್ 3 ತಾಸು ಕಲಿತಾರೆ, ಅದ್ರ ಜೊತೆಗೆ 1 ಅವರ್ ಈ soft skills like even Kannada ಇದ್ರು ಕೂಡ ಕನ್ನಡ ಕಮ್ಯುನಿಕೇಶನ್ ಯಾವ ತರ ಮಾಡಬೇಕು, ಪದಗಳ ಬಳಕೆ ಯಾವ ತರ ಮಾಡಬೇಕು, ಪತ್ರ ವ್ಯವಹಾರ ಯಾವ ತರ ಮಾಡಬೇಕು ಕನ್ನಡದಲ್ಲಿ. ಅದೇ ತರ ಇಂಗ್ಲಿಷಲ್ಲಿ communication skills depend upon the situation. ಈಗ ಎಲೆಕ್ಟ್ರಿಕಲ್ ಇಂಡಸ್ಟ್ರಿನಲ್ಲಿ ಯಾವ ತರ ಕಮ್ಯುನಿಕೇಶನ್ ಇರುತ್ತೆ, IT ಇಂಡಸ್ಟ್ರಿನಲ್ಲಿ ಯಾವ ತರ ಕಮ್ಯುನಿಕೇಶನ್ ಇರುತ್ತೆ, ಸರ್ವಿಸ್ ಸೆಕ್ಟರ್ ಅಲ್ಲಿ ಯಾವ ತರ ಕಮ್ಯುನಿಕೇಶನ್ ಇರುತ್ತೆ, ಅದನ್ನ ಅವರಿಗೆ ಟೀಚ್ ಮಾಡ್ತಾರೆ. ಅದರ ಜೊತೆಗೆ ಇಂಗ್ಲಿಷ್ ಸ್ಪೀಕಿಂಗ್, ಅದರ ಜೊತೆಗೆ ರೈಟಿಂಗು, ರೀಡಿಂಗು. ರೈಟಿಂಗ್ ಅಂದರೆ ರೆಸ್ಯೂಮ್ ಬಿಲ್ಡ್ ಮಾಡೋದು ಯಾವ ಥರ, ಇಮೇಲ್ ಅಡ್ರೆಸ್ ಮಾಡೋದು ಯಾವ ಥರ, ಇಮೇಲ್ಗೆ ಬಾಡಿ ಆಫ್ ಇಮೇಲ್ ಕಂಟೆಂಟ್ ಯಾವ ಥರ ಇರಬೇಕು, ಮತ್ತು ಬಾಡಿ ಲ್ಯಾಂಗ್ವೇಜ್ ಯಾವ ಥರ ಇರಬೇಕು, ಗ್ರೂಮಿಂಗ್ ಯಾವ ಥರ ಇರಬೇಕು, ಡ್ರೆಸ್ಸಿಂಗ್ ಯಾವ ಥರ ಇರಬೇಕು, ಒಂದು ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಡೋರ್ ಎಂಟರ್ ಮಾಡಿದ ಮೇಲೆ ಯಾವ ಥರ ಅವರು ಗ್ರೀಟ್ ಮಾಡಿ ವಾಕ್ ಮಾಡ್ಬೇಕು ಚೇರ್ವರೆಗೂ, ಚೇರ್ವರೆಗೂ ಹೋದ್ಮೇಲೆ ಅವರು ಅಲ್ಲಿ ಗ್ರೀಟ್ ಮಾಡಿದ್ಮೇಲೆ ಅವರು ಅವ್ರ ಜೊತೆ I to I contact ಇಟ್ಕೊಂಡು ಆ ಲೆವೆಲ್ವರೆಗೂ ಟ್ರೈನ್ ಮಾಡಬೇಕಾಗುತ್ತೆ.
ಸರ್, ಈಗ ಕೋರ್ಸ್ ಎನ್ರೋಲ್ ಮಾಡೋರಿಗಾಗಿ ಹಾಸ್ಟೆಲ್ ಫೆಸಿಲಿಟಿ ಆ ಥರದ್ದು ಏನಾದರೂ ಇದೆಯಾ?
ಸರ್, ಸದ್ಯಕ್ಕೆ ಹಾಸ್ಟೆಲ್ ಫೆಸಿಲಿಟಿ ಏನು ಮಾಡಿಲ್ಲ ಸರ್.
ಯೂನಿವರ್ಸಿಟಿಯಲ್ಲಿದೆ.
ಯೂನಿವರ್ಸಿಟಿನಲ್ಲಿ ಹಾಸ್ಟೆಲ್ ಇದೆ ಸರ್, ಬೇಕಾದರೆ.
ಅಂದರೆ MSDC course enrol ಮಾಡಿದವರು ಅಲ್ಲಿ ಯೂನಿವರ್ಸಿಟಿಯ ಫೆಸಿಲಿಟಿನ ಬಳಸ್ಕೊಳ್ಬಹುದು. ಮುಖ್ಯವಾಗಿ ಯಾರಿಗೆ ಟಾರ್ಗೆಟ್ ಮಾಡಿರುವಂತಹ ಕಾರ್ಯಕ್ರಮ ಸರ್ ಇದು? ಈ ಕಾರ್ಯಕ್ರಮ ಮುಖಾಂತರ ಯಾರನ್ನ ನೀವು ಟಾರ್ಗೆಟ್ ಮಾಡ್ತಿದ್ದೀರಾ?
ಡೊಮೈನ್ ವೈಸ್ ಹೋದರೆ ಈಗ ನಾವು MSDC is looking for 10 domains of technology: electrical, electronics, mechatronics, instrumentation, automation, IT, BFSI, banking, finance ಎಲ್ಲ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಟರ್ಸಲ್ಲಿ ನಾವು ಅದನ್ನು ಮುಂದಿನ ದಿನಗಳಲ್ಲಿ ಈಗ ಅದನ್ನು ಓವರ್ ಆಲ್ ಮಲ್ಟಿ ಸ್ಕಿಲ್ development ಅಂದರೆ ಯಾವುದೇ ವಿದ್ಯಾರ್ಥಿ ಆ ಕೇಂದ್ರಕ್ಕೆ ಬಂದಾಗ ತನ್ನ ಇಚ್ಛೆ ಅನುಸಾರ ಒಂದು ತರಬೇತಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಎಲ್ಲ ಅವಕಾಶಗಳು ಇರಬೇಕನ್ನೋದು ಉದ್ದೇಶ ಒಂದು. ಇಮಿಡಿಯೇಟ್ ಆಗಿ ಬರೋದು first target is school dropouts, school college dropouts, because ಅವರಿಗೆ ನಾವು ಯಾವುದೇ ರೀತಿ ಅವ್ರನ್ನ ಮತ್ತೆ ಮೇನ್ ಸ್ಟ್ರೀಮ್ಗೆ ತರಬೇಕು, either mainstream into employability or mainstream into the vocational education. So ಅದು ಒಂದು. ಬೇಸಿಕಲಿ 10th ಮತ್ತು PUC ಡ್ರಾಪ್ಔಟ್ಸ್ದು ನಮಗೆ ಮೋರ್ ನಂಬರ್ ಆಫ್ ಸ್ಟೂಡೆಂಟ್ಸ್ದು ಅದ್ರ ರಿಪೋರ್ಟ್ಸ್ ಎಲ್ಲ ತೋರಿಸ್ತಾ ಇದೆ. ಆಮೇಲೆ ರಿಸಲ್ಟ್ ಸ್ಟಾಟಿಸ್ಟಿಕ್ಸ್ನು ಅದು ಇಂಡಿಕೇಟ್ ಮಾಡುತ್ತೆ. ಅದಾದಮೇಲೆ second target is graduates, BA, BCom, BCA, BSc. Then since it is already in the university, ಈ PG students, MA, MCom, MSc, MCA, so ಇವರು ಟಾರ್ಗೆಟ್ ಆಗ್ತಾರೆ. Of course engineering, diploma, ITI, they are purely technical, ಅವ್ರಿಗೂ ಅನುಕೂಲ ಆಗುತ್ತೆ. ಪ್ಲಸ್ ಡಿಪ್ಲೊಮಾ BEನವರಿಗೆ ಒಂದು ಅಡ್ವಾಂಟೇಜ್ ಏನಂದರೆ, ಈಗ AICTನವರು ಕಂಪಲ್ಸರಿ ಮ್ಯಾಂಡೇಟರಿ ಇಂಟರ್ನ್ಶಿಪ್ ಅಂತ ಮಾಡಿದ್ದಾರೆ. ಅವರು ಇಂಡಸ್ಟ್ರಿನ ಸರ್ಚ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಅದರ ಜೊತೆಗೆ GTTC is a part of VTU to conduct internship. ಅವರು ಜೊತೆಗೆ ನಮ್ಮದು MOU ಇದೆ. So we are one of the officially training partner for internships. So ನಮ್ಮಲ್ಲಿ ಇಂಟರ್ನ್ಶಿಪ್ ಮಾಡ್ಕೋಬಹುದು. ಅದಾದಮೇಲೆ ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್, ಇಲ್ಲಿರೋಂಥ ಟೀಚರ್ಸ್, ಲೆಕ್ಚರರ್ಸ್, ಪ್ರೊಫೆಸರ್ಸ್ ಅವರಿಗೆಲ್ಲ ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ಬೋದು.
ಮ್ಯಾಕ್ಸಿಮಮ್ ಇಂಟೇಕ್ ಅಂತ ಏನಾದರೂ ಮಾಡಿದ್ದಾರೆ ಸರ್ ಬೇರೆ ಬೇರೆ ಕೋರ್ಸ್ಗಳಿಗೆ?
ಅಲ್ಲ, ಒಂದು ಬ್ಯಾಚಿಗೆ ನಾವು ಮಿನಿಮಮ್ 20 ಅಂತ ತಗೊಂತೀವಿ. So this is a walk in. ಪ್ರತಿ ತಿಂಗಳು ಅವರು ವಾಕಿನ್ ಮಾಡ್ಕೋಬಹುದು, ಬಂದು ಅದನ್ನ ಎನ್ರೋಲ್ ಮಾಡ್ಕೋಬಹುದು. ಇದಕ್ಕೆ ಟೈಮ್ ಲೈನ್ ಆ ಥರ ರಿಸ್ಟ್ರಿಕ್ಷನ್ ಏನಿಲ್ಲ. So walk in, any time they can come and enroll for the respective batches.
ಸಂಪರ್ಕಕ್ಕಾಗಿ ಸಂಖ್ಯೆ ನೀವು ಆಗಲೇ ಹೇಳಿದ್ರಿ ಸರ್, ಅದನ್ನು ಇನ್ನೊಂದು ಸರ್ತಿ ಹೇಳ್ತೀರಾ? ಇಮೇಲ್ ID ಮತ್ತು ಸಂಪರ್ಕ ಸಂಖ್ಯೆ.
ಸರ್, ಸಂಪರ್ಕಕ್ಕಾಗಿ ನಾವು ಒಂದು ಬಾರ್ಕೋಡ್ ಮಾಡಿದ್ವಿ ಸರ್. ಡೈರೆಕ್ಟಾಗಿ ಅದು ಬಾರ್ಕೋಡ್ ಮೂಲಕನೂ ತಾವು ಇದು ಮಾಡ್ಕೋಬೋದು, ಅಥವಾ ನಮ್ಮದು ಆಫೀಸ್ ಒಂದು ಇಮೇಲ್ IDನೂ ಇದೆ ಸರ್, GTTC.
msdcklb@gmail.com ಅಂತಿದೆ. ಕಾಂಟ್ಯಾಕ್ಟ್ ಸಲುವಾಗಿ 9036599397 ಅಂತಿದೆ. ಸೊ ಮತ್ತು ಸೆಂಟರ್ ಹೆಡ್ ನಂಬರ್ ಕೂಡ ಇದೆ, 9738255123 ಅಂತ ಇದೆ.
ಈಗ ಕಲಬುರಗಿಯಲ್ಲಿ ಎಲ್ಲೆಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನ ಆಲ್ರೆಡಿ ಮಾಡಿದ್ದಾರೆ ಸರ್?
ಈಗ ಅಪ್ಪ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ನಾವು MSDC ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ವಿ. ತದನಂತರ PDA engineering college principals ಮತ್ತು ಅವ್ರ ಪ್ಲೇಸ್ಮೆಂಟ್ ಆಫೀಸರ್ HODs ಜೊತೆಗೆ ಚರ್ಚೆ ಮಾಡಿ ಅವರಿಗೆಲ್ಲ ಮಾಹಿತಿ ತಿಳಿಸಿದ್ವಿ. ಈ HODs ಮತ್ತು ಸ್ಟೂಡೆಂಟ್ಸು ಅವರು ವಿಸಿಟ್ ಮಾಡಿ ಅದಕ್ಕೆಲ್ಲ ಎನ್ರೋಲ್ ಮಾಡೋಕ್ಕೆ ಅವರು ಆಸಕ್ತಿ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಅದಾದ ನಂತರ ಮತ್ತೆ ಬೇರೆ ಬೇರೆ ಲೋಕಲ್ ಇನ್ಸ್ಟಿಟ್ಯೂಷನ್ಸ್ಗೂ ನಾವು ಶೆಡ್ಯೂಲ್ ಹಾಕ್ಕೊಂಡಿದ್ವಿ.
ಹ್ಮ್ ಹ್ಮ್
ಸೊ 10th June ಒಳಗಡೆ ಮೋರ್ ದೆನ್ 25 ಇನ್ಸ್ಟಿಟ್ಯೂಷನ್ಸ್ನ ನಾವು ಭೇಟಿ ಮಾಡಿ ಈ awareness programs staff and students ಇಬ್ಬರಿಗೆ ನಾವು ನೀಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಈಗಾಗಲೇ GTTC ಸಂಸ್ಥೆಗೆ ಪ್ರವೇಶಾತಿ ಪ್ರಕ್ರಿಯೆ ಆರಂಭ ಆಗಿದ್ರ ಬಗ್ಗೆ ನಾವು ಆಲ್ರೆಡಿ ಕಾರ್ಯಕ್ರಮ ಮಾಡಿದ್ವಿ. ಈಗ ಯಾವ ಹಂತದಲ್ಲಿದೆ ಸರ್ ಪ್ರವೇಶಾತಿ ಪ್ರಕ್ರಿಯೆ, ಮತ್ತೆ ಇನ್ನೂ ಸೀಟ್ಸ್ ಬಾಕಿ ಇದೆಯಾ ಅಥವಾ ಹೇಗೆ ಸರ್?
ಪ್ರವೇಶಾತಿ ತಮ್ಮಲ್ಲಿ ಕಾರ್ಯಕ್ರಮ ಮಾಡಿದ ಮೇಲೆ ಸಾಕಷ್ಟು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆಲ್ಲ ಮಾಹಿತಿ ತಲುಪಿದೆ. ಸೊ ಸಾಕಷ್ಟು ಜನ ಈಗ ಆಲ್ರೆಡಿ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಕೆಲವೇ ಸೀಟುಗಳು ಲಭ್ಯವಿದೆ.
ಹ್ಮ್ ಹ್ಮ್
Like tool and die making ಇರ್ಬೋದು, ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಮೆಕಟ್ರಾನಿಕ್ಸ್ ಇರ್ಬೋದು, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್, ಇವೆಲ್ಲ industry oriented emerging sector diploma programs and 100% placement ಇರೋಂಥ ಪ್ರೋಗ್ರಾಮ್ಸ್.
ಹ್ಮ್ ಹ್ಮ್ ಹ್ಮ್
ಆಸಕ್ತಿ ಇರೋರು ನೇರವಾಗಿ ನಮ್ಮ ಕೇಂದ್ರಕ್ಕೆ ಬಂದು ಅವರು ಅಡ್ಮಿಷನ್ ಪಡೆದುಕೋಬೋದು.
ಓಕೆ ಸರ್, ಕೊನೆಯದಾಗಿ ಈಗ MSDCಯಿಂದ ಸದುಪಯೋಗ ಪಡ್ಕೊಳ್ಳಿಕ್ಕೆ ವಿದ್ಯಾರ್ಥಿಗಳಿಗೆ ಏನು ಕಿವಿ ಮಾತು ಹೇಳ್ತೀರಾ ಸರ್?
ವಿದ್ಯಾರ್ಥಿಗಳಿಗೆ ಒಂದೇ ಕಿವಿ ಮಾತು, ಅವರ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇಮ್ಮೆಟೀರಿಯಲ್. ಕಲಿಬೇಕಂತ ಆಸಕ್ತಿ ಇದ್ದರೆ ಕಲಿಯೋಕ್ಕೆ ಸಂಪೂರ್ಣ ಅವಕಾಶ ಇದೆ. ಮತ್ತು ಇಂಡಸ್ಟ್ರಿನಲ್ಲಿ ಬೇಡಿಕೆ ಇರೋಂಥ ತರಬೇತಿ ಕಾರ್ಯಕ್ರಮಗಳ ಮಾತ್ರ ನಾವು ನಡೆಸೋದ್ರಿಂದ ಅವರು ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ನ ಎನ್ಹ್ಯಾನ್ಸ್ ಮಾಡ್ಕೊಳ್ಳೋಕ್ಕೆ ಬರೋಕ್ಕೆ ಇದೊಂದು ಸೂಕ್ತವಾದಂಥ ಸುವರ್ಣ ಅವಕಾಶ.
ಕೇಳುಗರೆ, ಇದಾಗಿತ್ತು MSDC ಕುರಿತಾಗಿ ಸಮಗ್ರವಾದ ಮಾಹಿತಿ. ಭಾರತದಲ್ಲಿ, ಕರ್ನಾಟಕದಲ್ಲಿ ನಾವು ನಿರುದ್ಯೋಗ ದರ ಜಾಸ್ತಿ ಇದೆ ಅಂತ ಮಾತಾಡ್ತೀವಿ. ಈ MSDC ಮುಖಾಂತರ ಉದ್ಯೋಗವನ್ನು ಪಡ್ಕೊಳ್ಳುವಲ್ಲಿ, ನಿಮ್ಮ ಕೌಶಲ್ಯವನ್ನು ಇಂಪ್ರೂವ್ ಮಾಡ್ಕೊಳ್ಳಲು ಒಂದು ಉತ್ತಮ ಅವಕಾಶವನ್ನು MSDC ಒದಗಿಸಿಕೊಡುತ್ತದೆ. ಬರೀ ಸರ್ಕಾರಿ ಜಾಬ್ಸ್ ಅಂತ ಅಥವಾ ಪ್ರೈವೇಟ್ ಜಾಬ್ಸ್ ಅಂತ ಹೋಗೋ ಬದಲು ಈ ಥರ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ನೀವೇ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡಿಕೊಂಡು ಸೆಲ್ಫ್ ಆಂಟರ್ಪ್ರಿನರ್ಶಿಪ್ಪನ್ನು ಮಾಡ್ಕೊಳ್ಬಹುದು. ಒಂದು ಉತ್ತಮ ಅವಕಾಶವನ್ನು ಈ MSDC ನಿಮಗಾಗಿ ಒದಗಿಸುತ್ತೆ. ಕೇಳುಗರೆ, ಕೇಳುಗ ವಿದ್ಯಾರ್ಥಿ ಮಿತ್ರರೇ, ಈ MSDC ಸೆಂಟರ್ನಲ್ಲಿ ಬೇರೆ ಬೇರೆ ಸ್ಕಿಲ್ ಕಾರ್ಯಕ್ರಮಗಳ ಪ್ರವೇಶಾತಿ ಪ್ರಕ್ರಿಯೆ ಇದೇ ತಿಂಗಳ 16ನೇ ತಾರೀಕಿನಿಂದ ಆರಂಭವಾಗಲಿದೆ.
16th
ಈ ಎಲ್ಲ ಕಾರ್ಯಕ್ರಮಗಳ ಸದುಪಯೋಗ, ಯಾಕಂದರೆ ರಾಜ್ಯದಲ್ಲಿ ಕೇವಲ 3 ಕಡೆಗೆ ಮಾತ್ರ ಈ ಕೇಂದ್ರ ಆರಂಭ ಆಗ್ತಾ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ದಯವಿಟ್ಟು ಇದರ ಸದುಪಯೋಗವನ್ನು ನೀವು ಮಾಡ್ಕೋಬೇಕು. ಈ MSDC facility ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ನೀಡಿದಂತಹ ಬೆಂಗಳೂರಿನ GTTCಯ ಕೌಶಲ್ಯಾಭಿವೃದ್ಧಿ ವ್ಯವಸ್ಥಾಪಕರಾದಂತಹ ರಾಜ್ಕುಮಾರ್ ಗಾರಲದಿನ್ನಿ ಅವರಿಗೆ ಅನಂತ ಧನ್ಯವಾದಗಳು ಸರ್.
Thank you sir.
ಜೊತೆಗೆ MSDC ಕಲಬುರಗಿಯ ಘಟಕ ಮುಖ್ಯಸ್ಥರಾದ ಅನಿಲ್ ಕಾಂಬ್ಳೆ ಅವರಿಗೂ ಕೂಡ ಧನ್ಯವಾದಗಳು sir.
Thank you sir.